ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಶಿಕ್ಷಣ ವೇದಿಕೆಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ political science chapter ಒನ್ನಲ್ಲಿರ್ತಕ್ಕಂಥ ಆಲ್ಮೋಸ್ಟ್ ಇನ್ನೇನು ಸ್ವಲ್ಪ ಪ್ರಶ್ನೆಗಳಿದ್ದಾವೆ. ಸೊ ಪೊಲಿಟಿಕಲ್ ಸೈನ್ಸಲ್ಲಿ ಎರಡನೇ ಪ್ರಶ್ನೆ, ಪ್ರಥಮ ಮಹಾಚುನಾವಣೆಯ ಬಗ್ಗೆ ಟಿಪ್ಪಣಿ ಬರೀರಿ. ಈ ಒಂದು ಪ್ರಶ್ನೆಯ ಐದು ಅಂಕದ ಪ್ರಶ್ನೆ, ಅಂದರೆ ಈ ಒಂದು ಪ್ರಶ್ನೆಗೆ ಐದು ಅಂಕವನ್ನು ಇಟ್ಟಿರ್ತಾರೆ. ಈ ಒಂದು ಪ್ರಶ್ನೆಯ ಸಂಪೂರ್ಣ ಉತ್ತರವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, so let's begin the video. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಭಾರತವು ಸಂವಿಧಾನವನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಜಗತ್ತಿನ ಬೃಹತ್ ಪ್ರಜಾಸತ್ತಾತ್ಮಕ ಗಣರಾಜ್ಯ ರಾಷ್ಟ್ರವಾಯಿತು. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯನ್ನು ಆಧರಿಸಿದ ಆಧರಿಸಿ ಭಾರತದ ಲೋಕಸಭೆಗೆ ಪ್ರಥಮ ಮಹಾಚುನಾವಣೆ ಸಾವಿರದ ಒಂಬೈನೂರ ಐವತ್ತೊಂದು ಅಕ್ಟೋಬರ್ನಿಂದ ಸಾವಿರದ ಒಂಬೈನೂರ ಐವತ್ತೆರಡು ಫೆಬ್ರವರಿಯವರೆಗೆ ನಡೆಯಿತು. ಇದರಿಂದ ಭಾರತವು ಅತಿ ಬೃಹತ್ ಪ್ರಜಾಸತ್ತಾತ್ಮಕ ರಾಷ್ಟ್ರವಾಗಿ ಹೊರಹೊಮ್ಮಿತು. ಭಾರತದ ಸಂವಿಧಾನದ ರಚನಾಕಾರರು ಪ್ರಜಾಪ್ರಭುತ್ವದಲ್ಲಿ ಇಟ್ಟಿದ್ದ ನಂಬಿಕೆಯನ್ನು ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯನ್ನು ಅಳವಡಿಸಿಕೊಳ್ಳುವುದರ ಮೂಲಕ ವ್ಯಕ್ತಪಡಿಸಿದ್ದರು. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯು ಪ್ರಜೆಗಳು ಮತ್ತು ಪ್ರಜಾಪ್ರಭುತ್ವದ ಮೇಲೆ ಸಂವಿಧಾನ ರಚನಾಕಾರರು ಇಟ್ಟಿದ್ದ ನಂಬಿಕೆಯನ್ನು ಕಾರ್ಯರೂಪಕ್ಕೆ ತರುವ ಒಂದು ದಿಟ್ಟ ಹೆಜ್ಜೆಯಾಗಿದೆ. ಪ್ರಜಾಪ್ರಭುತ್ವದಲ್ಲಿಯೇ ಈ ಮೊದಲ ಮಹಾಚುನಾವಣೆಯು ಒಂದು ಬೃಹತ್ ರಾಜಕೀಯ ಪ್ರಯೋಗವಾಗಿತ್ತು. ಸೊ ಇಲ್ಲೇನಪ್ಪ ಅಂತಂದ್ರೆ ಸ್ನೇಹಿತರೆ, ಈ ಭಾರತದಲ್ಲಿ ಅನೇಕ ದಿನಗಳಿಂದ ಅಂದ್ರೆ ಈ ಸಂ ಪ್ರಜಾಪ್ರಭುತ್ವವನ್ನು ಅಳಿಸುವ ಅಳವಡಿಸ್ಕೊಳ್ಬೇಕು ಅಂತೇಳಿ ತೀರ್ಮಾನ ಮಾಡಲಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಹಾಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಒಂದು ಸಂವಿಧಾನವನ್ನು ಕೊಡ್ತಾರೆ ನಮ್ಮ ಭಾರತ ದೇಶಕ್ಕೆ. ಸಂವಿಧಾನವನ್ನ ಕೊಟ್ಟಾದ್ಮೇಲೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಚುನಾವಣೆಗಳನ್ನು ನಡೆಸಬೇಕು ಅಂತೇಳಿ ತೀರ್ಮಾನ ಆಗುತ್ತೆ, ಮಹಾ ಚುನಾವಣೆಯನ್ನು. ಆಗ ಸಾವಿರದ ಒಂಬೈನೂರ ಐವತ್ತೊಂದು ಫೆಬ್ರವರಿ ಅಕ್ಟೋಬರ್ನಿಂದ ಹಿಡಿದಂಥ ಚುನಾವಣಾ ಪ್ರಕ್ರಿಯೆಗಳು ಸಾವಿರದ ಒಂಬೈನೂರ ಐವತ್ತೆರಡು ಫೆಬ್ರವರಿಯವರೆಗೆ ನಡೆಯುತ್ತವೆ. ಅಂದರೆ ಅಕ್ಟೋಬರು, ನವೆಂಬರು, ಡಿಸೆಂಬರ್, ಜನವರಿ, ಫೆಬ್ರವರಿ ನಾಲ್ಕು ತಿಂಗಳುಗಳ ಕಾಲ ಈ ಒಂದು ಚುನಾವಣಾ ಪ್ರಕ್ರಿಯೆ ನಡೆಯುತ್ತೆ. ಆ ನಂತರ ಈ ಮೊದಲ ಮಹಾಚುನಾವಣೆಯನ್ನ ಅಳವಡಿಸಿಕೊಂಡ ನಂತರ, ಮೊದಲ ಮಹಾಚುನಾವಣೆ ನಡೆದ ನಂತರ ಭಾರತ ಈ ಒಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ವಿಶ್ವದಲ್ಲಿಯೇ ಅತಿ ಬೃಹತ್ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಹೊಂದಿದಂಥ ರಾಷ್ಟ್ರ ಅನ್ನುವಂಥ ಕೀರ್ತಿಗೆ ಭಾರತ ಪಾತ್ರವಾಗುತ್ತೆ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಅದೇ ರೀತಿ ಈ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಬಗ್ಗೆ ಒಂದು ಸ್ವಲ್ಪ ಕೊಟ್ಟಿದ್ದಾರೆ. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಅದನ್ನೇ ನೀವು ಜನರಲ್ ಆಗಿ ಬರಿಬೋದಲ್ಲ. ಹದಿನೆಂಟು ವರ್ಷ ಮೇಲ್ಪಟ್ಟ ವಯಸ್ಸಿನ ಒಳಗಿನ ಮತದಾರರು ಏನು ಮತ ಚಲಾಯಿಸ್ತಾರೋ, ಹದಿನೆಂಟು ವರ್ಷ ಮೇಲ್ಪಟ್ಟ ಜನರು ಏನು ಮತ ಚಲಾಯಿಸ್ತಾರೋ ಅದನ್ನು ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಅಂತೇಳಿ ಕರಿತೀವಿ. ಇದ್ರ ಬಗ್ಗೆ ಸಂವಿಧಾನ ರಚನಾಕಾರರು ಹೆಚ್ಚು ನಂಬಿಕೆಯನ್ನು ಇಟ್ಟಿದ್ರು. ಅದನ್ನ ಇದನ್ನ ಅದನ್ನ ಮೊದಲ ಮಹಾಚುನಾವಣೆಯಲ್ಲಿ ಈ ಪದ್ಧತಿಯನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಪ್ರಯೋಗಾತ್ಮಕವಾಗಿ ಪ್ರಚೋದನೆ ಅಂದರೆ ಪ್ರಯೋಗಾತ್ಮಕವಾಗಿ ವ್ಯಾ ಆಚರಣೆಗೆ ತರಲಾಯಿತು ಅಂತ ನಾವಿಲ್ಲಿ ಗಮನಿಸಬಹುದು. ಈ ಕೆಳಗಿನ ಅಂಶಗಳನ್ನು ಗಮನಿಸಿದಾಗ ಇದು ಎಷ್ಟು ಬೃಹತ್ ರಾಜಕೀಯ ಪ್ರಯೋಗವಾಗಿತ್ತು ಎಂಬುದನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳಬಹುದು. ಚುನಾವಣೆಗಳು ನಡೆದಂಥ ಒಟ್ಟು ಲೋಕಸಭಾ ಸ್ಥಾನಗಳು ನಾನೂರ ಎಂಬತ್ತೊಂಬತ್ತು, ಮತದಾರರ ಸಂಖ್ಯೆ ನೂರ ಎಪ್ಪತ್ತಾರು ಮಿಲಿಯನ್, ಮತದಾನ ಮಾಡಿದವರ ಸಂಖ್ಯೆ ನೂರ ಐದು ಮಿಲಿಯನ್, ಮತಗಟ್ಟೆಗಳ ಸಂಖ್ಯೆ ಇನ್ನೂರ ಎರಡ್ ಸಾವಿರದ ಇನ್ನೂರ ಇಪ್ಪತ್ ಎರಡ್ ಸಾವಿರದ ಇನ್ನೂರ ನಲವತ್ತು, ಮತಗಟ್ಟೆಗಳ ಸಂಖ್ಯೆ ಎರಡ್ ಸಾವಿರದ ಇನ್ನೂರ ನಲವತ್ತು, ಶೇಕಡವಾರು ಮತದಾನದ ಪ್ರಮಾಣ ನಲವತ್ತೈದು ಪರ್ಸೆಂಟು, ಚುನಾವಣೆಯ ಸಮಯದಲ್ಲಿ ಇದ್ದ ರಾಜಕೀಯ ಪಕ್ಷಗಳು ಸುಮಾರು ಎಪ್ಪತ್ತು, ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ಒಟ್ಟು ಅಭ್ಯರ್ಥಿಗಳ ಸಂಖ್ಯೆ ಸಾವಿರದ ಎಂಟುನೂರು. ಸೊ ಇಲ್ಲಿ ನಾವು ಮೇನ್ ಬರಿಬೇಕಾಗಿರ್ತಕ್ಕಂಥ ಅಂಶಗಳು ಸೊ ಏನೇನಿದಾವೆ? ಚುನಾವಣೆ ನಡೆದ ಒಟ್ಟು ಮತದಾರರ ಸಂಖ್ಯೆ ನೂರ ಎಪ್ಪತ್ತಾರು ಮಿಲಿಯನ್, ಒಟ್ಟು ಮತದಾನ ಮಾಡಿದವ್ರ ಸಂಖ್ಯೆ ನೂರ ಐದು ಮಿಲಿಯನ್. ಸೊ ನೂರ ಎಪ್ಪತ್ತಾರು ಇದ್ದಂಥ ಮತದಾರರು, ನೂರ ಐದು ಮತದಾನ ಮಾಡಿದಂಥ ಮತದಾರರು. ಸೊ ಇದನ್ನ ನೆನ್ಪಿಟ್ಕೊಳ್ಳಿ. ಆಮೇಲೆ ಶೇಕಡವಾರು ಪರ್ಸೆಂಟ್ ನಲವತ್ತೈದು ಪರ್ಸೆಂಟು, ಇದ್ದ ಮತಗಟ್ಟೆಗಳ ಸಂಖ್ಯೆ ಎರಡ್ ಸಾವಿರದ ಇನ್ನೂರ ನಲವತ್ತು. ಅದೇ ಥರ ಸಾವಿರದ ಎಂಟುನೂರು ಜನ ಭಾಗವಹಿಸಿದ್ರು ಚುನಾವಣೆಯಲ್ಲಿ. ಇದ್ದಂಥ ರಾಜಕೀಯ ಪಕ್ಷಗಳು ಸುಮಾರು ಎಪ್ಪತ್ತು. ಇಷ್ಟನ್ನು ನೆನ್ಪಿಟ್ಕೊಂಡ್ರೆ ಈಸಿಯಾಗಿ ಬರೀಬೋದು, ಆಯ್ತಾ? ಚುನಾವಣೆಗಳು ಮುಗಿದರ ಮುಗಿದ ನಂತರದ ಪರಿಣಾಮಗಳನ್ನು ಕೆಳಗಿನ ಕೆಳಕಂಡಂತೆ ಗುರುತಿಸಬಹುದಾಗಿದೆ. ಲೋಕಸಭೆಯಲ್ಲಿ ಬಹುಮತವನ್ನು ಪಡೆದ ಪಕ್ಷವಾದ ಕಾಂಗ್ರೆಸ್ ಜನಾದರಣೀಯ ಪಕ್ಷವಾಗಿ ಹೊರಹೊಮ್ಮಿತು. ಅಂದ್ರೆ ಲೋಕಸಭೆಯಲ್ಲಿ ಕಾಂಗ್ರೆಸ್ಗೆ ಬಹುಮತ ಬರುತ್ತೆ, ಅದರಿಂದಾಗಿ ಅದು ಜನಾದರಣೀಯ ಪಕ್ಷವಾಗಿ ಹೊರಹೊಮ್ಮುತ್ತೆ. ಎರಡನೇ ಪಾಯಿಂಟು, ಭಾರತದ ಜನರು ಬಡತನ ಮತ್ತು ಅನಕ್ಷರತೆಯಿಂದ ಕೂಡಿದ್ದರೂ ಸಹ ಶೇಕಡ ನಲವತ್ತೈದು ಪರ್ಸೆಂಟ್ ಅಷ್ಟು ಮತದಾನ ಮಾಡುವುದರ ಮೂಲಕ ರಾಜಕೀಯವಾಗಿ ಜಾಗೃತಿಯನ್ನು ಹೊಂದಿದರು ಎಂಬುದರ ಬಗ್ಗೆ ಬೆಳಕಿಗೆ ಬರುತ್ತೆ. ಅಂದ್ರೆ ಈ ನಲವತ್ತೈದು ಪರ್ಸೆಂಟ್ ಮತದಾನ ಮಾಡ್ತಾರೆ ಅಂದ್ರೆ ಅನಕ್ಷರತೆ, ಬಡತನ ಎಲ್ಲ ಇದ್ರೂ ಸಹ ನಲವತ್ತೈದು ಪರ್ಸೆಂಟ್ ಮತದಾನವನ್ನು ಮಾಡ್ತಾರೆ. ಹೀಗಿದ್ದು ಸಹ ಗೆದ್ದ ಪಕ್ಷ ಮತ್ತು ಪಡೆದ ಮತಗಳ ನಡುವೆ ಹೊಂದಾಣಿಕೆ ಇರಲಿಲ್ಲ. ಅಂದ್ರೆ ಪಡೆದಿರೋ ಮತಗಳೇ ಎಷ್ಟು, ಅವ್ರು ಗೆದ್ದಿರೋ ಸೀಟ್ಗಳೇ ಎಷ್ಟು, ಸರಿಯಾದ ಮತ ಎಣಿಕೆ ಆಗದೇನೆ ಭ್ರಷ್ಟಾಚಾರ ಆಗಿನಿಂದಲೂ ಸಹ ಸಂಭವಿಸಿದೆ ಅನ್ನುವಂಥದ್ದನ್ನು ಇಲ್ಲಿ ಈ ತರ ಹೇಳ್ತಾ ಇದ್ದಾರೆ. ಹೈದರಾಬಾದ್, ಟ್ರಾವಂಕೂರ್, ಕೊಚ್ಚಿನ್, ಮದ್ರಾಸ್ ಮತ್ತು ಪಶ್ಚಿಮ ಬಂಗಾಳಗಳಲ್ಲಿ ಕಮ್ಯುನಿಸ್ಟ್ ಪಕ್ಷವು ಜನಪ್ರಿಯಗೊಂಡಿತ್ತು. ಕಮ್ಯುನಿಸ್ಟರು ಈ ಹೈದರಾಬಾದು, ಟ್ರಾವಂಕೂರು, ಕೊಚ್ಚಿ, ಮದ್ರಾಸ್ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಕಮ್ಯುನಿಸ್ಟ್ ಪಕ್ಷ ಜನಪ್ರಿಯಗೊಂಡಿತ್ತು. ನೆಕ್ಸ್ಟ್ ಗ್ರಾಮಾಂತರದಲ್ಲಿ ಶೇಕಡ ಅರವತ್ತು ಮತ್ತು ನಗರ ಪ್ರದೇಶಗಳಲ್ಲಿ ಶೇಕಡ ನಲವತ್ತರಷ್ಟು ಮತದಾನ ಆಯಿತು. ಆಗಲೂ ಈ ನಗರದವ್ರಿಗೆ ಸೋಮಾರಿತನ. ಗ್ರಾಮದಲ್ಲಿ ಅರವತ್ತು ಪರ್ಸೆಂಟ್ ಆಗುತ್ತೆ, ನಗರದಲ್ಲಿ ನಲವತ್ತು ಪರ್ಸೆಂಟ್ ಮತದಾನ ಆಗುತ್ತೆ. ನೆಕ್ಸ್ಟ್ ಚುನಾವಣೆಯ ಸಂಪೂರ್ಣ ಪ್ರಕ್ರಿಯೆಯು ಶಾಂತಿಯುತವಾಗಿ ನಡೆಯಿತು. ನೆಕ್ಸ್ಟ್ ಏಳನೇ ಪಾಯಿಂಟ್ ತುಂಬ ದುಃಖಕರವಾದಂಥ ಸಂಗತಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಾಂಬೆ ಕ್ಷೇತ್ರದಲ್ಲಿ ಕಜ್ರೋಲ್ಕರ್ ಎನ್ನುವವರು ವಿರುದ್ಧ ಸೋಲನ್ನು ಅನುಭವಿಸ್ತಾರೆ. ಅಂದರೆ ಬಾಂಬೆ ಕ್ಷೇತ್ರದಲ್ಲಿ ಕಜ್ರೋಲ್ಕರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಸ್ಪರ್ಧಿಸಿರ್ತಾರೆ, ಅವರ ವಿರುದ್ಧ ನಿಂತಿದ್ದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸೋಲನ್ನು ಅನುಭವಿಸ್ತಾರೆ. ಈ ರೀತಿಯಾಗಿ ಮೊದಲ ಮಹಾ ಚುನಾವಣೆಯು ಭಾರತದ ಪ್ರಜಾಸತ್ತಾತ್ಮಕ ಇತಿಹಾಸಕ್ಕೆ ಒಂದು ಉತ್ತಮ ಮೈಲಿಗಲ್ಲಾಯಿತು ಅಂತ ಬರೆದು ಈ ಪ್ರಶ್ನೆನ ಎಂಡ್ ಮಾಡಿ ಸ್ನೇಹಿತರೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಲ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.